ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ನಾನು ನಿಮ್ಗೆ ಆಲ್ರೆಡಿ ತೋರಿಸಿದ್ದೆ, ಮನೆಯಿಂದ ಸ್ವಾಮಿಗಳು ಹೊರಡೋವರೆಗೂ ತೋರಿಸಿದ್ದೆ. ಪೂರ್ತಿ ಕತ್ತಲೆ ಇದೆ ಅಂತ ಹೇಳಿ ರಾತ್ರಿ ಇರ್ಮುಡಿ ಕಟ್ಟಲಿಲ್ಲ, ನಾಳೆ ಬೆಳಿಗ್ಗೆ ಕಟ್ತಾರೆ ಅಂತ ಹೇಳಿದೆ. ಹೋಗೋದಕ್ಕೆ ಲೇಟ್ ಆಗುತ್ತೆ ಅಂತ ಹೇಳಿ ಬೆಳಿಗ್ಗೆ 4:30ಯಿಂದನೇ ಶುರು ಮಾಡ್ಕೊಂಡಿದ್ದಾರೆ ಈರ್ಮುಡಿ ಕಟ್ಟೋದಕ್ಕೆ. ಮೊಟ್ಟ ಮೊದಲಿಗೆ ಇವಾಗ ಮಣಿಕಂಠ ಸ್ವಾಮಿಗಳಿಗೆ ಈರ್ಮುಡಿಯನ್ನು ಕಟ್ತಾ ಇದ್ದಾರೆ. ಶುರುವಲ್ಲಿ ಒಂದೆರಡು ನಿಮಿಷದವರೆಗೆ ಫುಲ್ ಕತ್ತಲೆ ಇದೆ, ಆಮೇಲೆ ವಿಡಿಯೋ ಸರಿ ಹೋಗುತ್ತೆ, ಬೆಳಕು ಬರುತ್ತೆ. ಅಲ್ಲಿವರೆಗೂ ಅಡ್ಜಸ್ಟ್ ಮಾಡ್ಕೊಂಡು ನೋಡಿ. ಈರ್ಮುಡಿ ಕಟ್ಟಿದ ಮೇಲೆ ಹಾಗೆ ಹಿಮ್ಮುಖವಾಗಿ ಕರ್ಕೊಂಡು ಬಂದು ದೇವಸ್ಥಾನ ಸುತ್ತ ಒಂದು ಸುತ್ತು ಕರ್ಕೊಂಡು ಬರ್ತಿದ್ದಾರೆ ಎಲ್ಲ ಸ್ವಾಮಿಗಳಿಗೂ. ಮಣಿಕಂಠ ಸ್ವಾಮಿಗೆ ಈರ್ಮುಡಿ ಕಟ್ಟಿದ ಮೇಲೆ ಇವಾಗ ನಮ್ಮ ಪ್ರೀತಮ್ ಸ್ವಾಮಿಗಳಿಗೆ ಈರ್ಮುಡಿಯನ್ನು ಕಟ್ತಾ ಇದ್ದಾರೆ. ಪ್ರೀತಮ್ ಸ್ವಾಮಿಗಳಂತ ಹೇಳಿದ್ರೆ ನಮ್ಮ ಓರ್ಗಿತಿ ಮಗ ಅಂತ ನಿಮ್ಗೆ ಹೇಳ್ದೆ ಅಲ್ವಾ. ಸೊ ಅವ್ನಿಗೆ ಇವಾಗ 15 ವರ್ಷ. ಹಾಗಾಗಿ ಯಾರಿಗೆ ಚಿಕ್ಕ ವಯಸ್ಸಿರುತ್ತೆ ಅಥವಾ ಯಾರು ಇದೇ ಫಸ್ಟ್ ಟೈಮ್ ಮಾಲೆ ಹಾಕ್ಸ್ಕೊಂಡಿರ್ತಾರೆ ಅವ್ರಿಗೆ ಮೊದಲಿಂದ ಕಟ್ಕೊಂಡು ಬರ್ತಾರೆ. ನಮಗೂ ರಾತ್ರಿ ಎಲ್ಲ ಸರಿಯಾಗಿ ನಿದ್ದೆ ಇಲ್ಲ, ಹಾಗೂ ಬೇಗ ಎದ್ದಿದ್ದು, ಬೇಗ ಬೇಗ ಎದ್ದು ಸ್ನಾನ ಮಾಡಿಕೊಂಡು ದೇವಸ್ಥಾನದ ಹತ್ರ ಬಂದಿದ್ದು. ಕೊಬ್ಬರಿಗೆ ಸ್ವಲ್ಪ ಹೋಲ್ ಮಾಡಿ ಕಾಯಿಸಿದ ತುಪ್ಪವನ್ನು ತುಂಬ್ತಾ ಇದ್ದಾರೆ. ತುಂಬಿ ಅದಕ್ಕೆ ಕೊಬ್ಬರಿನಲ್ಲೇ ಪ್ಯಾಚ್ ಮಾಡಿ ಇಡ್ತಾರೆ. ಅದೆಲ್ಲ ಹೇಗೆ ಮಾಡ್ತಾರೋ ಅಂತ ನಾನು ನೋಡ್ತಿದ್ದೆ. ಅವ್ರವ್ರ ಮನೆಯವ್ರಿಗೆ ಹತ್ರದ ಸಂಬಂಧಿಕರೆಲ್ಲ ಬಂದು ಈರ್ಮುಡಿಗೆ ಅಕ್ಕಿಯನ್ನು ಹಾಕಬೇಕು. ಸೊ ಹಾಗಾಗಿ ಎಲ್ಲರೂ ಹಾಕ್ತಾಯಿದ್ದೀವಿ. ನಾನು ಹಾಕಿದ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗೋದೇ ಇಲ್ಲ, ಯಾಕಂತ ಹೇಳಿದ್ರೆ ಎಲ್ಲರೂ ಬ್ಯುಸಿ ಇರ್ತಾರೆ, ನೀವು ಮಾಡಿ ನೀವು ಮಾಡಿ ಅಂತ ಕೇಳೋಕ್ಕಾಗಲ್ಲ. ಹಾಗಾಗಿ ನಾನು ಎಲ್ಲರೂ ಹಾಕಿದ್ದು ಮಾಡ್ಕೊಂಡಿದ್ದೀನಿ ಅಷ್ಟೇ. ನಾನಿಲ್ಲಿ ಜಾಸ್ತಿ ಜನದ ವಿಡಿಯೋ ಮಾಡ್ಕೊಂಡಿಲ್ಲ ಈರ್ಮುಡಿ ಕಟ್ಟೋದು, ಯಾಕಂತ ಹೇಳೋದು ಸೇಮ್ ಅದೇ ಪ್ರೊಸೀಜರ್ ಇರುತ್ತೆ, ಸೇಮ್ ಅದೇ ಥರ ಕಟ್ಟೋದು. ಹಾಗಾಗಿ ನಾನು ಸ್ವಲ್ಪ ಜನದ ಮಾತ್ರ ಮಾಡ್ಕೊಂಡಿದ್ದೀನಿ. ಇದು ನಮ್ಮಣ್ಣ ಒಪ್ಪತ್ತು ಬಿಟ್ಟು ಹೋದ ನೋಡಿ, ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದೆ ನಿಮಗೆ. ಸೊ ಅವನಿಗಿವಾಗ ನಾವೆಲ್ಲ ಅಕ್ಕಿಯನ್ನು, ಇರ್ಮುಡಿಗೆ ಅಕ್ಕಿಯನ್ನು ಹಾಕ್ತಾಯಿದ್ದೀವಿ. ಅದಾದಮೇಲೆ ಇವಾಗ ಇವರು ರೇಖಕ್ಕನ ಅಕ್ಕನ ಮಗ ನಮ್ಮ ಓರ್ಗಿತ್ತಿದ್ದಾರಲ್ವ, ಮತ್ತೊಬ್ಬರು ಓರ್ಗಿತ್ತಿ. ನಾನು ನಿಮ್ಗೆ ಮೊದಲೇ ಹೇಳಿದೆ ಹೋಗಿರೋರೆಲ್ಲ ನಮ್ಮ ಕಡೆಯವರೇ ಅಂತ. ಇಲ್ಲಿ ಎಲ್ಲರೂ ಒಂದೇ ದಿನ ಮಾಲೆ ಹಾಕ್ಸ್ಕೊಂಡಿರೋದಿಲ್ಲ, ಒಬ್ಬೊಬ್ಬರು ಒಂದೊಂದು ದಿನ ಮಾಲೆ ಹಾಕ್ಸ್ಕೊಂಡಿದ್ದಾರೆ. ಕೆಲವರು ಒಂದು ವಾರ ಮುಂಚೆ ಹಾಕ್ಸ್ಕೊಂಡಿದ್ದಾರೆ, ಕೆಲವರು ಒಂದು 5 ದಿನ ಮುಂಚೆ, ಕೆಲವರು ಒಂದು 3 ದಿನ ಮುಂಚೆ ಹಾಕ್ಸ್ಕೊಂಡಿದ್ದಾರೆ.
ಇಲ್ಲಿ ನೋಡಿ, ಇನ್ನೂ ಕತ್ತಲೆ ಇದೆ. ಕತ್ತಲೆಲ್ಲೂ ಕೂಡ ನಮ್ಮ ಪರಿಸರ, ನಮ್ಮ ಪ್ರಕೃತಿ ಎಷ್ಟು ಚೆನ್ನಾಗಿದೆ ಅಂತ, ಅಂದರೆ ನಮ್ಮ ಊರಿನ ವಾತಾವರಣ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಇವಾಗ ಸೂರ್ಯ ಇವಾಗ ತಾನೇ ಉದಯ ಆಗ್ತಿದ್ದಾನೆ. ಅವನು ಉದಯ ಆದಂಗೆ ನಮ್ಮ ಶಿವನ್ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ನಮ್ಮ ಮರಳಿಲಿಂಗೇಶ್ವರ ಅಂತ. ಆಲ್ಮೋಸ್ಟ್ ತುಂಬ ಸಲ ತೋರಿಸಿದ್ದೀನಿ ಈ ದೇವಸ್ಥಾನನ. ನಮ್ಮ ಅಪ್ಪನ ಮನೆ ದೇವರಿದ್ದೇನೆ. ಲಾಸ್ಟ್ ಟೈಮ್ ನಮ್ಮ ಯಜಮಾನರೆಲ್ಲ ಮಾಲೆ ಹಾಕ್ಸ್ಕೊಂಡಾಗ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಹಾಕ್ಸ್ಕೊಂಡಿದ್ರು. ಅಂದರೆ ಮಾಲೆಯನ್ನು ಎಲ್ಲರೂ ಶ್ರೀರಂಗಪಟ್ಟಣಕ್ಕೆ ಹೋಗಿ ಅಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇದೆ, ಅಲ್ಲೇ ಹಾಕ್ಸ್ಕೊಳ್ಳೋದು. ಅಂದರೆ ಅಲ್ಲಿಂದ ಹೊರಟಿದ್ರು ಅಂತ ನಾನು ಹೇಳ್ತಾ ಇದ್ದೀನಿ. ಒಟ್ಟು 22 ಅಥವಾ 23 ಸೀಟ್ ಹೋಗ್ತಿರೋದ್ರಿಂದ ಬೆಳಕಾದರೂ ಸಹ ಎಲ್ಲರಿಗೂ ಇರ್ಮುಡಿ ಕಟ್ಟಾಗಲೇ ಇಲ್ಲ. ಮಧ್ಯದಲ್ಲಿ ಮಣಿಕಂಠ ಸ್ವಾಮಿ ಇದ್ದರೆ ಆ ಕಡೆ ಗಣಪತಿ ಸ್ವಾಮಿ, ಈ ಕಡೆ ಸುಬ್ರಹ್ಮಣ್ಯ ಸ್ವಾಮಿ ಫೋಟೋ ಇದೆ. ಅದರ ಕೆಳಗಡೆ 18 ಮೆಟ್ಲುಗಳಿದೆ. ಇಲ್ಲಿಂದ ನಾನು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋದೆ. ಸಿಪ್ಪೆ ಎಲ್ಲ ನೀನೇ ಹಿಡ್ದಿದ್ದೈತಿ? ಎಲ್ಲ ಸಿಪ್ಪೆ ನೀನೇ ಹಿಡ್ದಾ?
ಅದಕ್ಕೆ ಅವಳು ಗುಡ್ಡೆ ಹಾಕೊಂಡವಳೆ, ಊಟ ತಿಂದವಳೆ Shruthi.
ಹಾ, ಎಲ್ಲ ತಿಂದ್ಬಿಟ್ಟೈತಿ.
ಕುತ್ಕೊಂಡು ತಿಂದವಳೆ. ಕೊಡ್ರಿ ಬಾಳೆಹಣ್ಣು
ನೀವೆಲ್ಲಿಗೆ ಹೋಗ್ತಿದ್ದೀರಾ ಮೇಡಮ್? ಲಕ್ಷ್ಮವ್ವ ಮಂಗಳಾರತಿ ತಗೊಬತ್ತೀನಿ ಅಂದರು. ನಾನು ನಮ್ಮ ಭಾವಂಗೂ ಸಹ ಅಕ್ಕಿಯನ್ನು ಹಾಕಬೇಕಿತ್ತು ಇರ್ಮುಡಿಗೆ. ಅದರಿಂದಾಗಿ ನಾನು ಸ್ವಲ್ಪ ಲೇಟಾಗಿ ಬಂದೆ. ಇವರೆಲ್ಲ ಬಂದು ಆಲ್ರೆಡಿ ರೆಡಿ ಮಾಡ್ತಿದ್ರು. ಆಮೇಲೆ ನಾನು ಬಂದು ಜಾಯಿನ್ ಆದೆ. ನನಗೆ ಜಾಸ್ತಿ ಹೊತ್ತು ಕೆಳಗಡೆ ಕೂತ್ಕೊಳ್ಳೋದಕ್ಕಾಗೋದಿಲ್ಲ, ಆದರೂ ಸ್ವಲ್ಪ ಹೊತ್ತು ಬಾಳೆಹಣ್ಣು ಹೆಚ್ಕೊಳ್ಳೋಣ ಅಂದ್ಕೊಂಡು ಕೂತ್ಕೊಂಡು ಹೆಚ್ಕೊಡ್ತಾ ಇದ್ದೀನಿ. ದೊಡ್ಡಮ್ಮನ ಮನೆಯವರು ಹರಕೆ ಮಾಡ್ಕೊಂಡಿದ್ರು ಅನ್ನೋದಕ್ಕಿಂತ ಹೆಚ್ಚಾಗಿ ಆ ರಸಾಯನವನ್ನು ನಾವು ಪ್ರಸಾದಕ್ಕೆ ಮಾಡಿಸ್ತೀವಿ ಅಂತ ಅಂದ್ಕೊಂಡಿದ್ರು. ಹಾಗಾಗಿ ಅವ್ರ ಕಡೆಯಿಂದ ರಸಾಯನ ನಡೀತಾ ಇದೆ. ಇನ್ನೊಬ್ಬರು ಅವ್ರಿಗೆ ಪ್ರೇಮಕ್ಕ ಅಂತ ನಾನು ಊಟಕ್ಕೆ ಹೋಗಿದ್ದೆ ನೋಡಿ, ಅವ್ರ ಮನೆ ಕಡೆಯಿಂದ ಮೊಸರನ್ನ ಮಾಡಿಸ್ತಾ ಇದ್ದಾರೆ ಸ್ವಾಮಿಗಳಿಗೆ ಮತ್ತು ಅಲ್ಲಿಗೆ ಬಂದ ಭಕ್ತಾದಿಗಳಿಗೆಲ್ಲ. ದೇವಸ್ಥಾನದ ಮುಂದೆ ಒಂದು ಕೊಳ ಇದೆ. ಆ ಕೊಳದಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಆ ಮರದ ನೆರಳುಗಳು ಕಾಣಿಸ್ತಿದೆ ಅಂತ. ಇವತ್ತು ಯಾರೋ ಅಭಿಷೇಕ ಕೂಡ ಇಟ್ಕೊಂಡಿದ್ರು. ಬೆಳಗ್ಗೆ ಬೆಳಗ್ಗೆ ಬಂದು ಅಭಿಷೇಕ ಮಾಡಿಸ್ತಾ ಇದ್ದಾರೆ ಆಂಜನೇಯ ಸ್ವಾಮಿ ದೇವರಿಗೆ. ನಾನು ಕೂಡ ಅಮ್ಮಂಗೆ ಲಂಗ್ಸ್ ಆಪ್ರೇಷನ್ ಆದಾಗ ಅಭಿಷೇಕ ಮಾಡಿಸ್ಬೇಕಂತ ಹರಕೆ ಮಾಡ್ಕೊಂಡಿದ್ದೀನಿ. ಆಂಜನೇಯ ಸ್ವಾಮಿ ಮತ್ತು ಮಂಡಿ ಗುಡಿ ಅಂದರೆ ಮರಳಿಲಿಂಗೇಶ್ವರ ಎರಡು ದೇವಸ್ಥಾನಕ್ಕೂ ಏನೂ ಆಗೇ ಇಲ್ಲ, ಇನ್ನು ಮಾಡಿಸ್ಬೇಕು. ಶಿವನ ದೇವಸ್ಥಾನದಲ್ಲಿ ಇರ್ಮುಡಿ ಎಲ್ಲ ಕಟ್ಟಿ ಅಲ್ಲಿ ಪೂಜೆ ಮಾಡಿಸಿ ಇವಾಗೆಲ್ಲ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ. ಆ ದೇವಸ್ಥಾನದಿಂದ ಈ ದೇವಸ್ಥಾನದವರೆಗೂ ಇರ್ಮುಡಿಯನ್ನು ತಲೆ ಮೇಲೆ ಹೊತ್ಕೊಂಡು ಬಂದಿದ್ದಾರೆ. ಹೊತ್ಕೊಂಡು ಬಂದು ಈ ದೇವಸ್ಥಾನದ ಸುತ್ತ ಒಂದು ಸುತ್ತ ಬಂದರು.
ರಾತ್ರಿ ಈರ್ಮುಡಿ ಕಟ್ಟುವಾಗ ನಮ್ಮ ಮಣಿಕಂಠ ಸ್ವಾಮಿಗಳು ಸರಿಯಾಗಿ ಕಾಣಿಸ್ಲಿಲ್ಲ ಅಲ್ವಾ? ನೋಡಿ ಇವಾಗ ನೋಡ್ಕೊಳ್ಳಿ. ಇವ್ರಿಗಂತೂ ಸಖತ್ತು ಬೇಡಿಕೆ, ಯಾಕಂದರೆ ಇವರೊಬ್ಬರೇ ಇರೋದು ಈ ಸಲ ಮಣಿಕಂಠ ಸ್ವಾಮಿ ಅಂತ. ದೇವಸ್ಥಾನ ಎಲ್ಲ ಒಂದು ಸುತ್ತು ಬಂದ ಮೇಲೆ ಇವಾಗ ಹೋಗುವಂತಹ ವಾಹನ ಸುತ್ತ ಒಂದು ಸುತ್ತು ಬರ್ತಾ ಇದ್ದಾರೆ. ಬಂದು ತಲೆ ಮೇಲಿದ್ದಂತಹ ಇರ್ಮುಡಿಗಳೆಲ್ಲವನ್ನು ಬಸ್ ಮೇಲೆ ಹಾಕಬೇಕು. ಮಿನಿ ಬಸ್ ಇದು, ದೊಡ್ಡ ಬಸ್ಸಲ್ಲ. ಸೊ ಅಲ್ಲಿ ಅವ್ರದ್ದು ಇರ್ಮುಡಿ ಯಾವುದು ಅಂತ ಹೇಗೆ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಮೊದಲಿಂದ ಯಾರು ಇರ್ಮುಡಿನ ಕಟ್ಟಿಸ್ಕೊಂಡಿರ್ತಾರೋ ಅವ್ರನ್ನ ಇಸ್ಕೊಂಡು ಇಸ್ಕೊಂಡು ಮೇಲೆ ಇಡ್ತಿದ್ದಾರೆ. ಜೊತೆಗೆ ಟವಲ್ನ ಗುರ್ತಿಗಿಟ್ಕೊತಾರೆ. ಅವ್ರವ್ರ ಹತ್ರ ಅದೇ ಅದೇ ಟವಲ್, ಅವ್ರವ್ರ ಟವಲ್ ಯಾವುದಿರುತ್ತೋ ಅದು ಅವ್ರಿಗೆ ಗೊತ್ತಾಗುತ್ತಲ್ವ. ಸೊ ಟವಲ್ಗಳನ್ನ ಗುರ್ತಿಟ್ಕೊಂಡು ಮೇಲ್ಗಡೆ ಇಡ್ತಾ ಇದ್ದಾರೆ. ಮನೆಯವರು ಎಲ್ಲಾದರೂ ಹೊರಗಡೆ ಟೂರ್ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಎಲ್ಲರೂ ಬಂದು ಕಳಿಸೋದು ರೂಢಿ. ನಮಗಂತೂ ಚಿಕ್ಕವರಿದ್ದಾಗ ನಾವು ಟೂರ್ ಹೋಗ್ತಿದ್ರೆ, ಸ್ಕೂಲ್ ಕಡೆಯಿಂದ ಟೂರ್ ಹೋಗ್ತಿದ್ರೆ ನಮ್ಮ ಅಪ್ಪ ಅಮ್ಮ ಬಂದು ಬಾಯ್ ಮಾಡಿ ಹೋಗ್ತಿದ್ರಲ್ಲ, ಅದೊಂಥರ ಖುಷಿ. ಎಲ್ಲರೂ ಅವ್ರವ್ರ ಮನೆಯವ್ರಿಗೆ ಕಾಫಿ, ಟೀ ಮತ್ತು ತಿಂಡಿ ಎಲ್ಲ ತಂದು ಕೊಡ್ತಾ ಇದ್ದಾರೆ. ಆಂಜನೇಯ ಸ್ವಾಮಿಗೆ ಎಲ್ಲ ರೀತಿಯ ಅಭಿಷೇಕ ಮಾಡಿದ್ರು. ಆದರೆ ನಾನು ಎಲ್ಲವನ್ನು ವಿಡಿಯೋ ಮಾಡ್ಕೊಂಡಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ಅಭಿಷೇಕ ಎಲ್ಲ ಆದಮೇಲೆ ಈ ರೀತಿ ಅಲಂಕಾರ ಮಾಡಿದ್ದಾರೆ. ನಾನು ಅಭಿಷೇಕ ಮಾಡಿಸ್ತೀನಿ ಅಂತ ಹೇಳಿದ್ದೀನಲ್ವ, ಆವಾಗ ಬೇಕಾದರೆ ಪೂರ್ತಿ ಅಭಿಷೇಕದ ವಿಡಿಯೋವನ್ನು ಮಾಡ್ಕೊತೀನಿ. ಈರ್ಮುಡಿ ಎಲ್ಲ ಬಸ್ ಮೇಲೆ ಇಟ್ಟಾದಮೇಲೆ ಎಲ್ಲರೂ ಬಂದು ದೇವರಿಗೆ ಪೂಜೆ ಮಾಡ್ತಾ ಇದ್ದಾರೆ. ನಾನು ಕೂಡ ಅಲ್ಲೇ ದೇವಸ್ಥಾನದೊಳಗಡೆ ಕೂತಿದ್ದೀನಿ. ಇನ್ನೂ ಕೇಸರಿಯನ್ನು ಹಣೆಗೆ ಇಡ್ಸ್ಕೊಂಡಿಲ್ಲ. ಕೇಸರಿ ಇಟ್ಕೊಂಡಾದ್ಮೇಲೆ ನಾನು ವಿಡಿಯೋ ಮಾಡ್ಕೊಳ್ಳೇ ಇಲ್ಲ. ಇಲ್ಲಿ ನೋಡಿ ಬ್ಯಾಗ್ಗಳು ಎಲ್ಲರ ಹತ್ರನೂ ಈ ಥರ ಬ್ಯಾಗ್ಗಳನ್ನ ಇಟ್ಕೊಂಡು ಹೋಗ್ತಾರೆ. ನಾವು ಚಿಕ್ಕವರಿದ್ದಾಗ ನಾನು ಈ ಥರ ಬ್ಯಾಗ್ಗಳನ್ನ ತೊಗೊಂಡೋಗಿ ನೆನಪಿದೆ ಸ್ಕೂಲಿಗೆ. ನಿಮ್ಗೆ ಯಾರಾದರೂ ನೆನಪಿದ್ರೆ ಹೇಳಿ, ನಾವು ಕೂಡ ಈ ಥರ ಬ್ಯಾಗ್ ತೊಗೊಂಡು ಹೋಗ್ತಿದ್ವಿ ಸ್ಕೂಲಿಗೆ ಅಂತ. ನಾನು ಮೊದಲೇ ಹೇಳ್ದಾಗೆ ರಸಾಯನ ಮತ್ತು ಪಂಚಾಮೃತ, ಓಕೆ, ಪಂಚಾಮೃತ ಮತ್ತು ಮೊಸರನ್ನ ಪ್ರಸಾದಕ್ಕೆ ಮಾಡಿಸಿದ್ರು. ಇಬ್ಬರು ವಹಿಸ್ಕೊಂಡು ಒಬ್ಬೊಬ್ಬರು ಮಾಡಿಸಿದ್ದು. ಕಾಗೆಗಳದ್ದು ಯಾಕೆ ವಿಡಿಯೋ ಮಾಡಿದ್ದೀನಿ ಅಂದರೆ, ಇತ್ತೀಚೆಗೆ ಕಾಗೆಗಳ ಸಂಖ್ಯೆನೇ ಕಡಿಮೆ ಆಗಿಬಿಟ್ಟಿದೆ. ಇಲ್ಲಿ ಇಷ್ಟು ಕಾಗೆಗಳನ್ನ ನೋಡಿ ನನಗೆ ಖುಷಿ ಆಯಿತು, ಅದರಿಂದ ಕಾಗೆಗಳದ್ದು ವಿಡಿಯೋ ಮಾಡಿಕೊಂಡೆ. ಎಲ್ಲರೂ ಪ್ರಸಾದ ಎಲ್ಲ ತಿಂದ ಮೇಲೆ, ಮೊದಲೇ ಹೇಳ್ದೆ ಅಲ್ವಾ, ಮನೆಯಿಂದ ಕೆಲವರು ತಿಂಡಿ ತಂದು ಕೊಟ್ಟಿದ್ರು, ಕೆಲವರು ಹಾಲು, ಟೀ, ಕಾಫಿ ಎಲ್ಲ ತಂದು ಕೊಟ್ಟಿದ್ರು. ಅದೆಲ್ಲ ತಿಂದ್ಕೊಂಡು ಇವಾಗ ಯಾವುದೇ ವಿಘ್ನ ಇಲ್ಲದೆ, ಯಾವುದೇ ತೊಂದರೆ ಇಲ್ಲದೆ ನಮ್ಮ ಗಾಡಿ ಸುಗಮವಾಗಿ ಹೋಗಲಿ ಅಂತ ಗಾಡಿಗೆ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಪೂಜೆ ಆದಮೇಲೆ ಒಂದು ಸಲ ವಾಹನದ ಸುತ್ತ ಎಲ್ಲ ಮಾಲೆ ಹಾಕ್ಸ್ಕೊಂಡಿರುವಂಥ ಸ್ವಾಮಿಗಳು ಬರ್ತಾ ಇದ್ದಾರೆ.
ನಾನು ನಿಮ್ಗೆ ಯಾವಾಗಲೂ ಹೇಳೋ ಹಾಗೆ ನಮ್ಮ ಸುತ್ತಮುತ್ತಲಿನ ಪರಿಸರ ನಂಗೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ನೋಡಿ, ದೇವಸ್ಥಾನದಿಂದ ಗಾಡಿ ಮೇಲ್ಗಡೆವರೆಗೂ ಬಂತು. ಯಾಕಂತ ಹೇಳಿದ್ರೆ ಇಲ್ಲಿ ಬಸವಪ್ಪನ ವಿಗ್ರಹ ಇದೆ, ಅದಕ್ಕೂ ಕೂಡ ನಮಸ್ಕಾರ ಮಾಡ್ಕೊಂಡು ಹೊರಡ್ಬೇಕು ಅವರು. ಹಾಗಾಗಿ ದೇವಸ್ಥಾನದ ಹತ್ರ ಯಾರೂ ಹತ್ತಲಿಲ್ಲ, ಇವಾಗ ಹತ್ತುತ್ತಾರೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಮ್ಮ ಹಳ್ಳಿ ಕಡೆ ಯಾವ ರೀತಿಯ ಆಚರಣೆಗಳಿರುತ್ತೆ ಅದೆಲ್ಲ ನಿಮ್ಗೆ ಆಲ್ರೆಡಿ ಏನೇನು ಫಂಕ್ಷನ್ ಏನೇನು ಕಾರ್ಯಕ್ರಮದ್ದೆಲ್ಲ ತೋರಿಸಿದ್ದೀನಿ. ಹೋಗ್ತಿರೋರು ಮನೆಯವರು ಫಸ್ಟ್ ಫಸ್ಟ್ ಸ್ವಲ್ಪ ಜನ ಇದ್ದರು, ಇವಾಗ ತುಂಬ ಜನ ಆಗಿದ್ದಾರೆ. ನಾನು ನಿಮಗೆ ಮೊದಲೇ ಹೇಳಿದೆ ಅಲ್ವಾ, ಇಲ್ಲಿ ಒಂದು ಬಸವಪ್ಪನ ವಿಗ್ರಹ ಇದೆ ಅಂತ, ಅದಕ್ಕೆಲ್ಲರೂ ಪೂಜೆ ಮಾಡ್ತಾ ಇದ್ದಾರೆ. ಈ ಬಸವಪ್ಪನ ವಿಗ್ರಹದಿಂದ ಒಂದು ಕಥೆನೇ ಇದೆ. ಏನಂತ ಹೇಳಿದ್ರೆ, ಕರಿಘಟ್ಟ ಜಾತ್ರೆ ಅಂತ ಆಗತ್ತೆ ನಮ್ಮೂರ ಕಡೆ. ಅದು ನಾನು ಲಾಸ್ಟ್ ಟೈಮ್ ತೋರಿಸಿದ್ದೀನಿ. ಈಗ ಲಾಸ್ಟ್ ಟೈಮ್ ಅಲ್ಲ, ಈಗ ಒಂದು 4-5 ವಿಡಿಯೋ ಹಿಂದೆ ತೋರಿಸಿದ್ದೀನಿ. ಸೊ ನಮ್ಮ ಅಜ್ಜಿ ಇದ್ದರು, ಅಪ್ಪನಮ್ಮ, ಅವ್ರ ಜೊತೆ ನಾವು ಕರಿಘಟ್ಟ ಜಾತ್ರೆಗೆ ಹೋಗಿದ್ವಿ ನಾವು ಚಿಕ್ಕವರಾಗಿದ್ದಾಗ. ಸೊ ನನ್ನ ಅಜ್ಜಿ ಜೊತೆ ನಡ್ಕೊಂಡು ಬರ್ತಿದ್ದೆ ನಾನು ಮತ್ತು ಶಿಲ್ಪ ಇಬ್ಬರು. ನನಗೆ ನೀರು ಕುಡಿಬೇಕಂತ ಅನ್ನಿಸ್ತು. ಇಲ್ಲೊಂದು ಮನೆ ಇದೆ, ಅಲ್ಲಿ ನೀರು ಈಸ್ಕೊಳ್ಳೋಣ ಅಂದ್ಕೊಂಡು ಆ ರೋಡಿಂದ ಈ ರೋಡ್ಗೆ ನಾನು ಓಡ್ಕೊಂಡು ಬಂದೆ. ಆವಾಗ ಒಂದು ಚೇತಕ್ ಸ್ಕೂಟ್ರು ಬಂದು ನನಗೆ ಗುದ್ದಿತ್ತು. ನಾನು ಉರುಳ್ಕೊಂಡು ಉರುಳ್ಕೊಂಡು ಬಂದು ಬಸವಪ್ಪನ ವಿಗ್ರಹದ ಹತ್ರ ಬಿದ್ದಿದ್ದೆ. ಸೊ ನನಗೇನೂ ಆಗಿರಲಿಲ್ಲ, ಅಂದರೆ ಆ ದೇವ್ರು ಕಾಪಾಡಿದೆ ಅಂತಲೇ ಹೇಳಬಹುದು. ಈಗ ಎಲ್ಲ ದೇವಸ್ಥಾನಗಳ ದೇವರುಗಳನ್ನ ನಮಸ್ಕಾರ ಮಾಡಿಕೊಂಡು ಇವಾಗ ಗಾಡಿಯನ್ನು ನಮಸ್ಕಾರ ಮಾಡಿಕೊಂಡು ಎಲ್ಲರೂ ಹತ್ತುತ್ತಾ ಇದ್ದಾರೆ. ನನಗೂ ಪರ್ಸ್ನಲಿ ಹೇಳಬೇಕಂತ ಹೇಳಿದ್ರೆ ಪ್ರಯಾಣ ಅಂದರೆ ತುಂಬಾ ಇಷ್ಟ. ತುಂಬ ದೂರದ ಪ್ರಯಾಣ ಅಂದರೆ ಇನ್ನೂ ಇಷ್ಟ ಆಗುತ್ತೆ. ಮೊದಲು ಸ್ವಲ್ಪ ದೂರಕ್ಕೆ ಹೋದರೂ ವಾಮಿಟ್ ಆಗಿಬಿಡೋದು. ಇವಾಗ ಅಭ್ಯಾಸ ಆಗೋಗಿದೆ, ಎಷ್ಟು ದೂರಕ್ಕೆ ಹೋದರೂ ಏನೂ ಆಗಲ್ಲ. ಆದರೆ ಬಸ್ನಲ್ಲಿ ಓಕೆ, ಕಾರಲ್ಲೆಲ್ಲ ನನಗೆ ಇಷ್ಟ ಆಗಲ್ಲ. AC ಹಾಕಿದ್ರಂತೂ ನಾನ್ ಸ್ಟಾಪಾಗಿ ವಾಮಿಟಿಂಗ್ ಆಗ್ತಿರುತ್ತೆ. ಹಾಗಾಗಿ ನನಗೆ ಬಸ್ಸಲ್ಲಿ ಅಥವಾ TT ಗಾಡಿ ಈ ಥರದ್ರಲ್ಲಿ ಹೋಗೋದಕ್ಕೆ ಇಷ್ಟ ಆಗುತ್ತೆ. ಬಸ್ ಹತ್ತಿದ ಮೇಲೆ ಅವ್ರ ಕಡೆಯವ್ರನ್ನ ಹುಡ್ಕೋದೇ ಮನೆಯವ್ರ ಕೆಲಸ ಆಗಿಬಿಡುತ್ತೆ. ನಾನು ಈ ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡುವಷ್ಟರಲ್ಲಿ ಅಯ್ಯಪ್ಪ ಸ್ವಾಮಿಗೆ ಹೋಗಿದ್ದವರು ವಾಪಸ್ ಊರಿಗೆ ಬಂದುಬಿಟ್ಟಿದ್ದಾರೆ. ನಾನು ಹೋಗೋವರೆಗೂ ಇಷ್ಟು ವಿಡಿಯೋ ಮಾಡಿಕೊಂಡೆ. ಅದಾದಮೇಲೆ ಅವರು ಅಯ್ಯಪ್ಪ ಸ್ವಾಮಿಗೆ ನಾವು ಎಲ್ಲ ನಮ್ಮ ಕಡೆಯವರೇ ಹೋಗ್ತಿದ್ದಾರೆ ಅಂತ ಖರ್ಚಿಗೆ ಅಂತ ಸ್ವಲ್ಪ ಸ್ವಲ್ಪ ದುಡ್ಡು ಕೊಟ್ಟು ಕಳಿಸಿದ್ರೆ ಎಲ್ಲರೂ ಒಂದಷ್ಟು ಸಾಮಾನು ಕೊಟ್ಟಿದ್ದಾರೆ. ಏನೇನು ಕೊಟ್ಟಿದ್ದಾರೆ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಜನರು ಎಲ್ಲ ವಿಚಾರದಲ್ಲೂ ಅಪ್ಡೇಟ್ ಆಗ್ತಾ ಇದ್ದಾರೆ. ಆದರೆ ಈ ರೀತಿ ದೇವ್ರಿಗೆ ಹೋಗುವಾಗ ಅಥವಾ ಮಾಲೆ ಹಾಕ್ಸ್ಕೊಳ್ಳುವಾಗ ಅದೇ ಭಕ್ತಿ ಭಾವದಲ್ಲಿ ಮಾಡ್ತಾರಲ್ವ, ನಾನು ತುಂಬ ವಿಡಿಯೋದಲ್ಲಿ ಹೇಳ್ತಿರ್ತೀನಿ. ಸೊ ಅದೊಂಥರ ಖುಷಿ ಆಗುತ್ತೆ ನನಗೆ. ಮಾಲೆ ಹಾಕ್ಸ್ಕೊಂಡಾಗ ತಣ್ಣೀರಲ್ಲೇ ಸ್ನಾನ ಮಾಡಬೇಕು, ಮತ್ತು 2 ಟೈಮ್ ಒಪ್ಪತ್ತು ಬಿಡಬೇಕು, ಮತ್ತು ಸ್ಮೋಕ್ ಮಾಡೋ ಹಾಗಿಲ್ಲ, ಡ್ರಿಂಕ್ಸ್ ಮಾಡೋ ಹಾಗಿಲ್ಲ, ಅದೆಲ್ಲವನ್ನು ಪಾಲಿಸ್ತಾರಲ್ವ ಏನೇ ಕಷ್ಟ ಆದರೂ ಅದೊಂಥರ ಒಳ್ಳೆಯದೇ ಅಲ್ವಾ. ಅಂದರೆ ನನಗೊಂಥರ ಖುಷಿ ಆಗುತ್ತೆ ಅದನ್ನೆಲ್ಲ ನೋಡಿದಾಗ.
ಆದರೆ ಮಾಲೆ ಹಾಕ್ಸ್ಕೊಂಡು ಏನೂ ಕೆಲಸ ಮಾಡದೆ ಕೂರಬೇಕು ಅನ್ನೋದೇನಿಲ್ವಂತೆ. ಅವ್ರು ಏನು ಕೆಲಸ ಮಾಡ್ತಿರ್ತಾರೋ ಅದನ್ನು ಮಾಡಬಹುದಂತೆ ಹಾಗಂತ ಹೇಳ್ತಿದ್ರು. ನಾವು 4:30ಲೆ ಎದ್ದು ಬಂದಿದ್ದು, ಇವ್ರನ್ನೆಲ್ಲ ಕಳಿಸುವಷ್ಟರಲ್ಲಿ 10:30 ಆಗೇ ಹೋಯಿತು. ಅವ್ರನ್ನ ಕಳಿಸಿ ಮನೆ ಕಡೆ ಬಂದ್ವಿ.